ನನ್ನ ಸುದ್ದಿ ಯಾಕೆ ಎತ್ತಬೇಕು? ನಾನು ರೈತರ ಬಗ್ಗೆ ಹೇಳಿದ್ದೀನಿ. ವರ್ಷ ಕಾಲ ಹುಲ್ಲಾಕಿದ್ರೆ ಒಂದ್ ಜೊತೆಗ ಆ ತಕ್ಷಣ ತಂದೆ ಯಾಕೆ ಕಳ್ಕೊಂತೀರಿ? ಅದೇ ದುಡ್ಡನ್ನ ಇದ್ರಕ್ಕೆ ಹಾಕಂತ ನಾನು ಹೇಳಿದ್ದೀನಿ. ನಂದೇನು ತಪ್ಪೈತೆ ಹೇಳು?
ಹ್ಮ್.
ಇಲ್ಲ ನನ್ನಂಗೆ ನಾನು ಒಂದ್ ಜೊತೆ ಎರಡು ಜೊತೆ ಐದು ಜೊತೆ ಎತ್ತು ಕಟ್ಕೊಂಡು ಅವ್ನು ಹುಲ್ಲಾಕೋ ಕೆಪಾಸಿಟಿ ಐತೆ.
ಹ್ಮ್.
ಹಳ್ಳಿಕಾರ್ ಹೊಡಿಯೋದು ನಾನೇನೋ ಹಂಚ್ಕೊಂಡಿದ್ದೀನ? ಅವನ ಬಾಯಿಗೆ ಬಂದದ್ದು. ಹಳ್ಳಿಕಾರ್ ಪೋಷಕ ನಾನು. ಸಂತೋಷ ಸುದ್ದಿನ ನಾನು ಫೋನ್ನಾಗ ಹೇಳಿದ್ರೆ ಸೇರ್ಲಿ, ನಮ್ಮ ರೈತರನ್ನ ನೂರದೆಲ್ಲ ಐದು ಐದು ಸಾವಿರ ಜನ ಅಲ್ಲೇ ಸೇರಿಸ್ತೀನಿ, ಎಲ್ಲಿ ಸಪ್ಲಮ್ನಾಗೆ ಸೇರಿಸ್ತೀನಿ, ಕೇಳಲಿ. ನನ್ನ ಸುದ್ದಿ ಹಾಕ್ಬೇಕು ಅವನ್ಗೆ. ಅಷ್ಟು ತಾಕತ್ವಾಗಿದ್ದರೆ ನನ್ನ ಹತ್ರ ಬಂದು ಮುಂದೆ ಬಂದು ಯಾಕೆ ಮಾತು ಮಾತಾಡಿದೆ, ಯಾವ್ದೊಂದು ತಪ್ಪು ಮಾತು ಮಾತಾಡಿದ್ರೆ ಬಂದು ಮಾತಾಡು ನನ್ನ ಎದುರುಗ.
ಚಾಲೆಂಜ್ ಕರೆಸ್ತೀನಿ.
ಚಾಲೆಂಜ್ ಆಗಿ ಚಾಲೆಂಜ್ ಮಾಡಿ ಕರ್ಸು, ಯಾರು ತಪ್ಪು ಯಾರಿದು.
ಹ್ಮ್.
ಇಡೀ ಕರ್ನಾಟಕ ರೈತರನ್ನೆಲ್ಲ ಕರೆಸ್ತಾ ಇದ್ದೀನಿ. ನನ್ನ ತಪ್ಪು ಯಾರು ತಪ್ಪು ಅನ್ನೋದು ಅಲ್ಲಿ ಕರೆಸ್ತಾ ಇದ್ದೀನಿ, ಬಂದ್ಬಿಡು ನನ್ನ ಎದುರುಗಲ್ಲಿ.
ಈಗ ನಮ್ಮ ತಂದೆಯವರು ಏನು ಹೇಳಿದ್ದಾರೆ ಅಂದ್ರೆ, ಮಾತಾಡಿ ಅವರು ಎಲ್ಲರೂ ಏನೋ ವರ್ಷಕ್ಕೂ ಎಲ್ಲರೂ ಕಟ್ರಿ, ವರ್ಷ ಪೂರ ಹುಲ್ಲಾಕ್ರಿ, ಸಾಕ್ರಿ, ಸಾಕಿ ಮೈಯೊರೆಸಿ ಸಗಣಿ ಹಾಕಿ ಮನೆ ಹತ್ರ ಸಾರಿಸಿ ಅದನ್ನು ಪ್ರೋತ್ಸಾಹ ಮಾಡಿರಿ ಅಂತ ಹೇಳವ್ರೆ. ವರ್ತೂರು ಅಂತೇನು ನೀನೇನು ಸಗಣಿ ಹಾಕಿಲ್ಲ, ಸಾಕಿಲ್ಲ, ಮಾಡಲ್ಲ ಅಂತೇನು ನಮ್ಮ ತಂದೆಯವರು ಹೇಳಿಲ್ಲ. ರೈತ ಬಾಂಧವರು ಕೇಳವ್ರೆ, ಅರ್ಥ ಆಯ್ತಾ? ನಮ್ಮ ಸುದ್ದಿ ಮಾ ಹೇಳಿ ಮಾತಾಡೋಂಥ ಅವಶ್ಯಕತೆ ಅವನಿಗೇನು ಇರಲಿಲ್ಲ. ಪಾಪ ಮಾತಾಡಿದ್ದಾನೆ ಅವ್ನು. ಯಾಕಂದರೆ ಸೆಲೆಬ್ರಿಟಿ ಅಲ್ಲ, ಸೆಲೆಬ್ರಿಟಿ ಇರೋದ್ರಿಂದ ನಾನು ಹಳ್ಳಿಕಾರ್ ಪಕ್ಕ ನಾನು ಒಬ್ಬನೇ ಅಂತೇಳಿ ಮಾತಾಡೋಣ.
ಹ್ಮ್.
ಅವ್ನ ಸುದ್ದಿ ಎತ್ತಾಗಲಿ ಇನ್ನೊಂದಾಗಲಿ ನಮ್ಮ ಯಜಮಾನ್ರು ಮಾತಾಡಿದರೆ ಈಗೂ ಕರೆಸ್ಲಿ, ಅರ್ಥ ಆಯ್ತಾ? ಬೇಕಾದರೆ ಎಲ್ಲ ಕರೆಸ್ತೀನಿ, ಅಲ್ಲಿ ಕರೆಸಿ ಮಾತಾಡ.
ಹ್ಮ್.
ಈಗ ಅವತ್ತು ನಾನೇನು ಮಾತಾಡಿಲ್ಲ, ಏನೇ ನನ್ನ ರೈತರ ಬಗ್ಗೆ ನಾನು ಹೇಳಿದ್ದೀನಿ. ಏನು ಹೇಳು? ಅವನ ಬಗ್ಗೆ ನಾನು ಒಂದು ಇಂಚಷ್ಟು ಮಾತಾಡಿಲ್ಲ.
ಹ್ಮ್.
ಇಲ್ಲ ನನ್ನಂಗೆ ನಾನು ಒಂದು ಜೊತೆ ಎರಡು ಜೊತೆ ಐದು ಜೊತೆ ಎತ್ತು ಕಟ್ಕೊಂಡು ಅವ್ನು ಹುಲ್ಲಾಕೋ ಕೆಪಾಸಿಟಿ ಐತೆ
ಹ್ಮ್.
ಇದ್ರೆ ಹೇಳಿ. ಇಲ್ಲ ಅವ್ನ ಸುದ್ದಿಯ ನಾನು ನಾನು ಎತ್ತಿದ್ದೀನ?
ಹ್ಮ್.
ವರ್ತೂರ್ ಸಂತೋಷ್ ಸುದ್ದಿನ ನಾನು ಫೋನ್ನಾಗ ಹೇಳಿದ್ರೆ ಸೇರ್ಲಿ, ನಮ್ಮ ರೈತರನ್ನ ನೂರದೆಲ್ಲ ಐದು ಐದು ಸಾವಿರ ಜನ ಅಲ್ಲೇ ಸೇರಿಸ್ತೀನಿ, ಎಲ್ಲಿ ಸಪ್ಲಮ್ನಾಗೆ ಸೇರಿಸ್ತೀನಿ, ಕೇಳಲಿ. ನನ್ನ ಸುದ್ದಿ ಹಾಕ್ಬೇಕು ಅವನ್ಗೆ. ಇಲ್ಲ ನನ್ನ ಕೆಪಾಸಿಟಿ ನೂರು ಜೊತೆ ಒಂದೇ ಗಂಟೆ ಹೊತ್ತು ತರಿಸಿ ಫೋನ್ನಾಗ ತರ್ಸ್ಕೊಂತೀನಿ ನಾನು ಘಟಿನಕ್ಕ ಐತೆ ಕೆಪಾಸಿಟಿ. ಫೋನ್ ಕಾಂಟ್ಯಾಕ್ಟಾಗಿ ನಾನು ನೂರು ಜೊತೆ ಕೊಡೋರು ಅವ್ರೆ. ನನ್ನ ಕುಲ್ಲಾಕ ಶಕ್ತಿ ಐತೆ, ನನ್ನ ಮೊಮ್ಮಕ್ಕಳವ್ರೆ ಮಕ್ಕಳವ್ರೆ, ಅವ್ನ್ಗೆ ಆ ಕೆಪಾಸಿಟಿ ಐತೆ. ನನ್ನ ಸುದ್ದಿ ಯಾಕೆ ಎತ್ತಬೇಕು? ನಾನು ರೈತರ ಬಗ್ಗೆ ಹೇಳಿದ್ದೀನಿ. ವರ್ಷ ಕಾಲ ಹುಲ್ಲಾಕಿದ್ರೆ ಒಂದು ಜೊತೆಗ ಆ ತಕ್ಷಣ ತಂದೆ ಯಾಕೆ ಕಳ್ಕೊಂತೀರಿ? ಅದೇ ದುಡ್ಡನ್ನ ಇದ್ರಕ್ಕೆ ಹಾಕಂತ ನಾನು ಹೇಳಿದ್ದೀನಿ. ನಂದೇನು ತಪ್ಪೈತೆ ಹೇಳು? ಈಗ ತಚ್ಚಿನ ಬಂದ್ಬಿಟ್ಟು ನಾವು ಜಾತ್ರೆ ಕಟ್ಟಾಕ್ಬಿಟ್ಟು ತೋರಿಸ್ಬಿಟ್ಟು ಅಲ್ಲೇ ಒಂದೋ ಎರಡೋ ಬಿಟ್ಬಿಡ್ಬೇಡ್ರಪ್ಪ, ಸೋಕಿ ಮಾಡೋರು ಹಿಂಗೆ ಸೋಕಿ ಮಾಡ್ಬೇಕಂತ ಹೇಳಿದ್ದೀನಿ. ಇನ್ನೇನಾದ್ರೂ ಕೆಟ್ಟ ಮಾತು ಅವ್ನ ಸುದ್ದಿನೇ ಎತ್ತಿಲ್ಲ ನಾನು. ನನ್ನ ಸುದ್ದಿ ಹಾಕ್ಬೇಕು.
ಹ್ಮ್.
ಹಳ್ಳಿಕಾರ್ ಹೊಡಿಯೋದು ನಾನೇನೋ ಹಂಚ್ಕೊಂಡಿದ್ದೀನ? ಅವನ ಬಾಯಿಗೆ ಬಂದದ್ದು. ಹಳ್ಳಿಕಾರ್ ಪೋಷಕ ನಾನು.
ಅದು ಹೇಳಿದ್ದೀನಿ. ಇನ್ನು ಬೇರೆ ಮಾತೇ ನಾನು ಉಸಿರು ಎತ್ತಿಲ್ಲ. ಬರಲಿ ಸೇರ್ಲಿ ಅಲ್ಲಿ.
ಹ್ಮ್.
ಆಮೇಲೆ ಇನ್ನೊಂದು ಮಾತು ಹೇಳೋನವನು ಏನೋ ಅವ್ರ ಮನೆ ಇರೋ ಎತ್ತು ವರ್ಷ ಒಂಬತ್ತು ಕಾಲ ನಮ್ಮ ಮನೆಗಿರೋ ಎತ್ತುಗಳೇ ಅಲ್ಲಿ ಹೋಗಿ ವರ್ಷ ಒಂಬತ್ತು ಕಾಲ ನಮ್ಮ ಮನೆಗಿರಲ್ಲ ಅಂತ.
ಹೇಳು ಹೇಳು.
ಹ್ಮ್.
ವರ್ಷ ವರ್ಷ ಪ್ರತಿಯೊಬ್ಬರು ಎಲ್ಲ ರೈತರಿಗೂ ಗೊತ್ತು, ಎತ್ತು ಕಟ್ಟೋರ್ಗೆ ಎಲ್ಲಾರ್ಗೂ ಗೊತ್ತು ನಾವು ಎಷ್ಟೆಷ್ಟು ಜೊತೆ ಸಾಕ್ತೀರಿ, ನಾವು ಹೆಂಗೆ ಹೆಂಗೆ ಎತ್ತು ಸಾಕ್ತಿದೀರಿ.
ಹ್ಮ್.
ಆಮೇಲೆ ನೀನು ನೋಡಿದ್ಯಾ ಎಂತೆಂಥ ಎತ್ತು ಎಲ್ಲೆಲ್ಲೋ ಹೋಗ್ಬೇಕಾಗಿರೋ ಎತ್ತನ್ನ ನಾವು ತಗೊಂಬಂದು ಯಾವ್ಯಾವ ಲೆವೆಲ್ಗೆ ರೆಡಿ ಮಾಡಿದ್ದೀರಿ.
ಅಪ್ಪಾರ
ಎಕ್ಸಾಂಪಲ್, ಹೋದ ವರ್ಷ ಈ ಈ ಎತ್ತು ಹೆಂಗಿತ್ತು, ಇದೇ ಎತ್ತು ಇವತ್ತು ಹೆಂಗೈತೆ.
ಹ್ಮ್.
ಹೋದ ವರ್ಷ ಯಾರಿಗೂ ಬೇಕಾಗಿರಲಿಲ್ಲ, ನಾವು ತಗೊಂಡೇ ಇಲ್ಲ ಅಂದ್ರೆ ಕಷಾಯಖಾನೆಗೆ ಹೋಗ್ತಾ ಇದ್ದಿದ್ದೀವಿ ಎತ್ತು. ಇವತ್ತು ಎಲ್ಲಾರ್ಗೂ ಬೇಕು. ಏನ್ ಬಾಡಿ ಬಂದೈತೆ, ಏನ್ ಉದ್ದಪ್ಪನ ಬಂದೈತೆ ಎಲ್ಲಾರ್ಗೂ ಗೊತ್ತು. ನಾವು ಇಂಥ ಎತ್ತು ಅವ್ರ ಮನೆ ಕೊಟ್ಬಿಟ್ರೆ ಅದು ಹೆಂಗಾತೈತೆ ಅಂತ ನಿಮ್ಗೆ ಗೊತ್ತು. ಅದು ಮನ್ಸಲ್ಲಿ ಇಟ್ಕೊಂಡು ಅವ್ರು ಮಾತಾಡಿದ್ರೆ ಚಂದ. ಆಮೇಲೆ ತಿರ್ಗಿ ಇನ್ನೇ ಏನೋ ಒಂದು ಮಾತಂತ ಹೋದೆ. ಆಮೇಲೆ ಈ ಪೇಜುಗಳವ್ರನ್ನ ಎಲ್ಲ ಅನ್ನೋದು, ಯೂಟ್ಯೂಬ್ ಅವ್ರನ್ನ ಅನ್ನೋದು, ಆಮೇಲೆ ಅವರಿಂದ ಬೆಳ್ದಿರೋದು ನೀನು. ಅವರೇ ಇಲ್ಲ ಅಂದಿದ್ರೆ ಯಾರು ಬೆಳೀತಾ ಇರಲಿಲ್ಲ. ಈಗ ನಿನ್ ನಿಂದೇ ಒಂದ್ ಚಾನೆಲ್ ಐತೆ, ಎಪ್ಪತ್ ಸಾವಿರ ಜನ ಫಾಲೋವರ್ಸ್ ಅವ್ರೆ, ಹೌದಾ ಇಲ್ಲ?
ಹ್ಮ್. ಹೌದು.
ಎಪ್ಪತ್ ಸಾವಿರ ಜನ ಫಾಲೋವರ್ಸ್ ಇಟ್ಕೊಂಡು ನೀನ್ ಎಷ್ಟಪ್ಪ ದುಡಿತಾ ಇದೀಯಾ?
ಹ್ಮ್. ಇಲ್ಲ.
ಆ ನೀನ್ ಮಾಡ್ತಾ ಇರೋದೇನ್ ಕೇಳು, ಉಳಿಲಿ ಬೆಳೀಲಿ ಅನ್ಬಿಟ್ಟೆ ತಾನೇ ನೀನು ಪೋಸ್ಟ್ ಮಾಡ್ತಾ ಇರೋದು.
ಇಲ್ಲ. ಹ್ಮ್.
ನಿಮ್ಮನ್ನೆಲ್ಲಾ ಪ್ರತಿಯೊಬ್ಬರನ್ನು ಎಲ್ಲಾರ್ನು ಹೆಸರೆತ್ಕೊಂಡು ಬೈಯೋಂಥದ್ದು ಏನೈತೆ?
ಹ್ಮ್.
ಆಮೇಲೆ ನೀನ್ ಒಬ್ಬನೇನಾ ನೀನ್ ಒಬ್ಬನೇನ ಎತ್ ಸಾಕ್ತಾ ಇರೋನು?
ಹ್ಮ್. ಹ್ಮ್.
Hallikar ಅಂತ ಬರ್ದಿದ್ದೆ ನೀನು, ನೀನ್ ಒಬ್ನೇನೇನಾ?
ಹ್ಮ್.
ಮಹಾರಾಜರು, ಮೈಸೂರು ಮಹಾರಾಜರು ಹಳೆ ಕಾಲದಾಗ Hallikar ಬ್ರೀಡ್ ಅಂದ್ಬಿಟ್ಟು ಅದಕ್ಕೆ ಒಂದು ಸ್ಪೆಷಲ್ ಇದಿಕ್ಬಿಟ್ಟು ಆ ಯಾವ್ದು ಅರಮನೆ ಇದಾಯ್ತೈತಲ್ಲ ದಸರಾ, ಆ ಟೈಮಾಗ ಸ್ಪೆಷಲ್ ಆಗಿ ಇದ್ ಮಾಡಿದ್ರು.
ಅರಮನೆ ಅರಮನೆ ಅರಮನೆ.
ಹ್ಮ್.
ಅದನ್ನ ಎತ್ಕೊಂಡು ನೀನ್ ನೀನ್ ಯಾವ್ದೋ ಒಂದ್ ಯಾವ್ದೋ ಒಂದ್ ಏಳು ಎಂಟು ವರ್ಷದಿಂದ ಬಂದ್ಬಿಟ್ಟು ಇವೆಲ್ಲ ಮಾತಾಡೋದು ತಪ್ಪದು. ಆಮೇಲೆ ನಮ್ ತಾತನು ನಾವು ಹುಟ್ದ ಕಾಲದಾಗಿಂದ ನಲ್ವತ್ತೈವತ್ತು ವರ್ಷದಿಂದ ಸಾಕೊಂಬಂದಿರೋದು ಎತ್ನ. ನಾನ್ ನಾನು ಹುಟ್ಟಿದ ಮಗುವಿಂದಾನೇ ನಾನು ನೋಡ್ಕೊಂಬಂದಿರೋದು. ಇವತ್ತು ಅಷ್ಟೇ, ಇಷ್ಟು ದೊಡ್ಡ ಮನೆ ಐತೆ, ಹಿಂದೆ ತಿರುಗಿಸ್ ತೋರ್ಸೋ, ಆ ಮನೆಗ್ ಮಲ್ಕೊಂಬೋದು, ರಾಜನಂಗ್ ಮಲ್ಕೊಂಬೋದು. ಏನೈತೆ, ನೀನ್ ಶೆಡ್ಡಾಗ ಬಾ, ರಾತ್ರಿ ಆಗ್ಲಿ ಮೂರ್ ಗಂಟೆ ಆಗ್ಲಿ ಎದ್ದಿರ್ತಾನೆ. ಸಗಣಿಯಾಗೆ ಮಲ್ಕೊಬೇಕು, ಅದೇ ಗಂಜ್ಲಾಗೆ ಮಲ್ಕೊಬೇಕು. ಬಾಟ್ಲ್ ಹಾಕ್ಸ್ಕೊಂಡ್ರು ಹಂಗೆ ಇರ್ತದೆ. ಒಂದ್ ದಿನಕ್ಕೆ ಓಡೋ ಬೆಳಗ್ಗೆ ಹೋಗಿ ಸಾಯಂಕಾಲ ಬಂದು ತಿರ್ಗಾ ಅಲ್ಲೇ ಇರ್ತಾನೆ, ಶೆಡ್ಡಾಗೆ ಇರ್ತಾನೆ.
ಅವನ ಬಂದ್ ಏನ್ ಬೆಂಗಳೂರು ಮಾಡಿ
ಹಂಗೆ ಅವ್ರಂಗೆ ಏನೋ ಶೋಕಿ ಮಾಡ್ಕೊಂಡು ಸೆಂಟ್ರುಗಳು ಹೊಡ್ಕೊಂಡು ಇನ್ನೂ ಸ್ಟೇಜ್ ಪ್ರೋಗ್ರಾಮು ಅದು ಇದು ಎತ್ತುಗಳ ಹತ್ರಕ್ಕೆ ಒಂದ್ ದಿವಸನೇ ನಾವು ಓದ್ತಾನೆ ಇಲ್ಲ. ಅದ್ ಯಾವನ್ ಗೊತ್ತು, ಯಾವ್ದೋ ಒಂದ್ ದಿನ ಭಾನುವಾರ ಹೋಗ್ಬಿಡೋದು, ವಿಡಿಯೋ ಮಾಡ್ಬಿಡೋದು, ಯಾರ್ಯಾರನ್ನೋ ಅಂದ್ಬಿಡೋದು.
ಹ್ಮ್.
ನಾನ್ ಇವತ್ತು ಹೇಳ್ತೀನಿ, ನಮ್ಮ ಎತ್ತು ನಿಲ್ಸ್ತೀನಿ, ದೊಡ್ಡ ಎತ್ತು ಅವನ ಎತ್ತು ತಗೊಂಬಂದ್ ನಿಲ್ಸ್ಲಿ, ನನ್ನ ಎತ್ತು ಕೊಡ್ತಾರ ಎಲ್ಲಾ ರೈತರು, ಯಾರ್ಯಾರು ಇದ್ರಾಗ ಅವ್ರ ಎತ್ತು ಎತ್ ಕಟ್ತಾರೆ ಎಲ್ಲಾರು ಬರ್ಲಿ, ಅವ ಅವನು ಎತ್ಕೊಂಬರ್ಲಿ, ನನ್ನ ಎತ್ತು ಇಟ್ಕೊಂಬರ್ತೀನಿ. ಅವ್ನ ಮನೆಗೆ ಐತಲ್ಲ ನಾವು ಕೊಟ್ಟಿರೋದು, ಅವ್ನು ಅನ್ಬಾರ್ದು. ನಾನ್ ಕೊಟ್ಟಾಗ ಆನೆಗಳಿದ್ದಂಗಿದ್ವು. ಇವತ್ತು ಏನ್ಕೂ ಬೇಡ ಎತ್ತು. ಎಲ್ಲ ಮೊನ್ನೆ ಕೃಷಿ ಮೇಲ್ದಾಗ ನೋಡ್ದವ್ರು ಭಾರಿ ಬೇಜಾರ್ ಬಿದ್ದು, ನೀನು ಸಮೇತ ಬೇಜಾರ್ ಬಿದ್ದೆ. ಪ್ರತಿಯೊಬ್ರು ಎಷ್ಟೋ ಜನ ಫೋನ್ ಮಾಡಿದ್ರು, ಅಂತವ್ರಕ ಹೆಂಗ್ ಕೊಟ್ಬಿಟ್ರಿ, ಹಿಂಗ್ ಬೇಜಾರಾತೈತೆ ಅಂತ. ನನ್ನ ಎತ್ತು ತಗೊಂಬಂದ್ ನಿಲ್ಸ್ತೀನಿ, ಅವನ ಎತ್ತು ತಗೊಂಬಂದ್ ನಿಲ್ಸ್ಲಿ, ಎತ್ತು ಯಾರ್ಯಾರು ಕಟ್ತಾರ ನೋಡು, ಅವರೆಲ್ಲ ಬಂದ್ಬಿಟ್ಟು ನನ್ನ ಎತ್ತು ಗೆಸ್ ಮಾಡ್ತಾರ, ಅಯ್ಯೋ ಅವನ ಎತ್ತು ಗೆಸ್ ಮಾಡ್ತಾರ ನೋಡೋಣ.
ಹ್ಮ್.
ಆಮೇಲೆ ಅವನ ಹತ್ರನಿಂದ ಬಂದಿರೋ ಎತ್ತು ನಮ್ಮ ಹತ್ರ ಯಾವ
ಆಮೇಲೆ ಏನೋ ಹೇಳ್ಕೊಳವ್ನೆ ಎಲ್ಲೋ ಎತ್ತು ನಾವು ನಮ್ಮ ಮನೆಗಿರ್ ಬಾಕ್ಲು ಅವ್ರ ಮನೆ ಬಾಕ್ಲಕ್ಕೆ ನಾವ್ ಯಾವತ್ತನ ಹೋಗಿದ್ರ ಎತ್ತು ತಗೊಳಕ?
ಅವನ ಮನೆ ಹತ್ರ ಯಾವತ್ತು ಎತ್ತು ತಂದಿರ್ಲ
ಹೇಳು, ಸರಿಯಾಗಿ ಹೇಳು.
ಆ ಅವ್ರ ಮನೆಗೆ ಯಾರನ ಇಲ್ಲ ಅವ್ನ್ ಚಪ್ಪರ್ದಾಕ್ ಹೋಗಿದ್ರ ನಾವ್ ಎತ್ ಕೊಡಯ್ಯ ಅದ್ ಕೊಡ ಇದ್ ಕೊಡ ಅಂತ ಏನಾರ ಹೇಳಕ್ಕ ನಾವ್ ಏನನ್ ಹೋಗಿದ್ರ? ಯಾವತ್ತೂ ಹೋಗಿಲ್ಲ. ಇನ್ ನಾವು ನಮ್ಮ ಮೊನ್ನೆನೂ ಬಂದಿದ್ದ ಚಪ್ಪರ್ದಾಕ ಎತ್ ಕೊಡು ಅಂತ, ನಾವ್ ಅಂತವ್ರ್ ಕೊಟ್ಟೇ ಇಲ್ಲ. ಆಮೇಲೆ ಹತ್ತು ಜೊತೆ ನೀನೇ ನೋಡಿದ್ದೆ, ನೀನೇ ವಿಡಿಯೋ ಮಾಡಿದ್ದೆ, ಹತ್ತು ಜೊತೆ ನಾವು ಕಟ್ಕೊಂಡ್ ಸಾಕೋರು.
ಹ್ಮ್.
ನಿನ್ನಂಗೆ ಎರಡ್ ಜೊತೆ ಒಂದ್ ತೊಟ್ಟಿ ಕಟ್ಕೊಂಡು ಆಮೇಲೆ ಸಪ್ಲ ಮುನ್ಕ ಯಾರ್ಯಾರ್ದೋ ಹಿಡ್ಕೊಂಬಂದ್ಬಿಟ್ಟು ಮಾಡೋ ಶೋಕಿ ನಾವ್ ಯಾವತ್ತೂ ಮಾಡಿಲ್ಲ. ಆಮೇಲೆ ಒಂದು ದಿನ ಅನ್ನ ದಾಸೋಹ ಮಾಡ್ತೀವಿ, ಹತ್ತು ಸಾವಿರ ಜನಕ್ಕೆ ಊಟ ಹಾಕ್ತೀರಿ, ಹತ್ತು ಸಾವಿರ ಜನಕ್ಕೆ ಊಟ ಹಾಕ್ತೀರಿ.
ಅವೆಲ್ಲ ಎತ್ತು ಹಾಕ್ಬೇಡ.
ಅದ್ರಾಗ ತಗ್ಲಲ್ಲ ಚಿನ್ನ ಅದೇನೇನೋ ಅಂತೀಯಲ್ಲ, ಆ ಎಲೆಗಳು ಎಲೆಗಳು ತಿಂದಿ ಎಲೆ ಇಸ್ರು ಎಲೆಗಳು ರಾತ್ರಿ ಬೆಂಕಿ ಹಾಕಿದ್ರೆ ಅವತ್ ನೈಟು ಅದು ಕೊಲ್ಟಾಗಲ್ಲ ಅವ್ನು ಹೇಳಿರೋ ಮಾತು.
ಇಸ್ರೇಲ್ ಇಸ್ರೇಲ್ ನೀನು ಕೊಟ್ಟೋದಲ್ಲ
ಆಮೇಲೆ ಯಾರೋ ಕೊಟ್ಟಿರೋ ಚಿನ್ನನ ನಾನ್ ಕೊಟ್ಟೆ ನಾನ್ ಕೊಟ್ಟೆ ನಿನ್ ಜೋಪಿನ ಏನೋ ಕೊಟ್ಟ, ಅವ್ರೇನೋ ಕೊಟ್ರು, ನಾವು ಆ ಊಟ ಹಾಕ್ತಿರಲ್ಲ ನಮ್ಗೆ ಅದ್ ಸಾಕು, ನಾವು ಚಿನ್ನ ಕೊಡೋದು ಬೇಡ, ಯಾವ ಇದು ಮಾಡೋದು ಬೇಡ, ಹಂಗೆ ಕೊಡ್ಬೇಕು ಅಂದ್ರೆ ನಾವು ಮನ್ಸ್ ಮಾಡಿದ್ರೆ ಯಾವ ಲೆಕ್ಕನೂ ಇಲ್ಲ, ಬೆಳಗ್ಗೆಕ ಕೊಡ್ತೀರಿ.
ಹ್ಮ್. ಹ್ಮ್. ಹ್ಮ್.
ಸುಮ್ಮನೆ. ಅವನತ್ರ ಬಾಗಿಲಕ್ಕೆಂದು ನಾನು ಎತ್ತಂತ ಹೋಗಿಲ್ಲ.
ಹ್ಮ್.
ನನ್ನ ಬಾಗಿಲಾಗ ಬಂದು ಮೂರ್ ಮೂರನೇ ವರ್ಷ ಬಂದು ಘಾಟಿನ ನನ್ನ ಕಾಲು ಕೂತ್ಕೊಂಡು ಎತ್ತು ತಗೊಂಡು
ಹ್ಮ್.
ಏನ್ ಹೇಳು, ನಾನೆಂತ ಅವನ ಹತ್ರ ಎತ್ಕೊಂಡು ನೀನು ಕೊಡಪ್ಪ, ನಾನು ಎತ್ತಾಕ ಕಳಿಸು, ನಾನೇನು ಹೋಗಿಲ್ಲ. ಬಂದಿರೋದು ಅವನು, ನಾನು ಹೋಗಿಲ್ಲ ಸ್ವಾಮಿ.
ಹ್ಮ್.
ಆಮೇಲೆ ವರ್ಷ ಒಂಬತ್ತು ಕಾಲ ನಾನು ಹುಲ್ಲು ಹಾಕ್ತಾ ಇದ್ದೀನೋ ಇಲ್ಲ ಇಲ್ಲ ಅವನಂಗೆ ಮೂರು ಜೊತೆ ಎರಡು ಜೊತೆ ಕಟ್ಕೊಂಡು ಈ ಕಡೆ ದೀರ್ಘ ದಪ್ಪನ ಆ ಕಡೆ ಮಾಡಿದ್ದೀನಿ.
ಹೌದು.
ಬಂದು ನೋಡ್ಲಿ ರೈತರೆಲ್ಲ, ನೂರಾರು ಜನ ರೈತರನ್ನ ಕರೆಸ್ತೀನಿ ಸಪ್ಲಮ್ಮನಕ್ಕೆ, ಕೇಳಿ ನಂದು ತಪ್ಪ ಅವಂದ ತಪ್ಪು ಕೇಳಿ, ಆವಾಗ ಕೇಳಿ. ಅವನು ಇದೆಲ್ಲ ಕೊಟ್ಟರೆ ಅದೆಲ್ಲ ನಮ್ಗೆ ಯಾ ನಮ್ಗೇನು ಬೇಕು? ಯಾರೋ ಕೊಟ್ಟರು ನಂದು ಅಂದ್ಕೊಂಡ, ಅವನೇನು ಕೊಟ್ಟರು ಕೈನಿಂದ ಹಂಗೇನೇನು.
ಯಾರ್ಯಾರಿಗೋ ಎಲ್ಲಾರ್ಗೂ ಕೊಟ್ಟಿರೋದು, ನಮ್ಗೆ ಯಾವ್ದೋ ಒಂದ್ ಜೊತೆಗೇನೋ ಇದ್ ಮಾಡಿರ್ಬೋದು.
ಹಾಂ, ಒಂದು
ಅವತ್ತು ಅಷ್ಟೇ ಬಂದ್ ಕೇಳ್ಕೊಂಡ ಎಲ್ಲಾರು ಬಿಡ್ಬೇಕು ಅಂತ ಹೇಳಿದಕ್ ಬಿಟ್ಟಿದ್ದು. ಏನೋ ಅವತ್ ಮರ್ಯಾದೆ ಇತ್ತು, ಬಿಡ್ತಾ ಇರ್ಲಿಲ್ಲ.
ಅವತ್ತು ಬಿಡ್ತಾ ಇಲ್ಲ
ಏನ್ ಕೊಟ್ಟಿರೋ ಹೇಳ ಗ್ರಾಮಾಗ ಏನೋ ಏನೋ ಮಾಡ್ತೀರ ನೋಡಗ, ಇಲ್ಲಿ ಕೆಳಕ್ ನೋಡ ಹುಲ್ಲು ಅದೇನೋ ಅಂತಾನಲ್ಲ, ಕ್ಲೀನಾಗಿ ಎಲ್ಲ ಹುಲ್ ತೋರ್ಸು, ಅಲ್ಲಿ ಕಟ್ಟುಗಳು ತೋರ್ಸ, ತಿಪ್ಪೆ ತೋರ್ಸ್ತೀನಿ, ಆ ತಿಪ್ಪೆಗೂ ಬಿದ್ದೈತ್ ನೋಡ, ಅಷ್ಟ್ ಮಾತ್ರ ಹುಲ್ಲು ಏನನ ಗುಡ್ಡಿಕ್ ಅವನೇನೋ ಕೇಳೋನ್ನ.
ನೋಡು. ವರ್ಷ ವರ್ಷ ಹೋಗ
ಹ್ಮ್.
ಹಾ, ಅರ್ಧ ಹುಲ್ಲು ತಿಪ್ಪೆಗೆ ಐತೆ ನಮ್ದು. ಆ ತಿಪ್ಪೆಗಿರೋ ಹುಲ್ಲ ಆ ಹುಲ್ಲಷ್ಟೇನ ಅವ್ನ ಮನೆ ಹತ್ರ ಹುಲ್ಲು ಮುಂದಕ್ಕೆ ಹಾಕ್ತಾನ ನೋಡ, ಆ ಹುಲ್ಲೇನ ಐತನ ಕೇಳೋನ್ನ. ಆಮೇಲೆ ಆ ಕುಣಿಲಾರ್ದಿರೋ ಅದೇ ನೆಲ ಡುಮ್ಕು ಅಂತಾರೆ ನೋಡ, ಇಂಥವ್ರಿಂದ ನಾ ಗಾದಿ ಮಾಡಿರೋದು.
ಹ್ಮ್.
ಕುಣಿಯಕ್ಕಂತೂ ಆಗಲ್ಲ. ಯಾರೋ ಮಾಡೋರು ಯಾರೋ ಒಂದ್ ದಿವ್ಸ ಈ ವರ್ಷ ನಮ್ ಘಾಟಿಯಲ್ಲಿ ನಮ್ ತಾತಂದು ಹೆವಿ ಓಡ್ಬಿಡ್ತು ರೀಲ್ಸು ಇನ್ನೊಂದು ಮತ್ತೊಂದು.
ಎಲ್ಲ.
ಏನಕ್ ಮಾ- ಏನಕ್ ಬಂತು? ಕಷ್ಟ ಬಿದ್ದವನು. ಹಾ, ಬೆಳಗ್ಗೆಯಿಂದ ಸಾಯಂಕಾಲ ಇಲ್ಲೇ ಹುಲ್ಲು ಎತ್ತತ್ರನೇ ಅವನೇ, ನೀನು ನೋಡ್ತೀಯ ಆಗಲ್ಲ ಅಂದ್ರು ದೇಕೊಂಡ್ ದೇಕೊಂಡ್ ಎಲ್ಲ ಸಗಣಿ ಎತ್ತಾಕೋದು ಇನ್ನೊಂದ್ ಮಾಡೋದು, ಸೆಕೆ ಸುರ್ಸ್ಕೊಂಡು. ನಾನು ಒಂದ್ ದಿವಸ ಎರಡ್ ಗಂಟೆ ರಾತ್ರಿಗೆ ಎದ್ದೋಗಿದ್ದೆ, ಸೆಕೆ ಸುರಿಸ್ಕೊಂಡು ಸಗಣಿ ಎತ್ತಾಕ್ತಾವನೆ ರಾತ್ರಿ ಎರಡ್ ಗಂಟೆ ರಾತ್ರಿ. ಯಾ ಮಾಡ್ತಾನ?
ಆ ಹಂಗ್ ಮಾಡಿರೋದಕ್ಕೆ ಇವತ್ತು ಹೆಸರು ಬಂದೈತೆ ನಮ್ಮ ತಾತಂದು. ಅದನ್ನ ನೋಡಿ ಸಹಿಸ್ಕೊಳಕ್ ಆಗ್ದಿರ ನೀನ್ ಏನೇನೋ ಮಾತಾಡಿದ್ರೆ ಇನ್ ನಿನ್ಗೆ ನಾನು ಹೇಳೋನ ನಮ್ಮ ತಾತನ ನಿನ್ ಕೈಯಾಗ ಆಗಲ್ಲ, ವರ್ಷ ಒಂಬತ್ ಕಾಲ ಸಾಕಲ್ಲ ಅಂತ ಹೇಳಿರೋರ್ ಕೇ ಮಾಡ್ತಾರೆ.
ಹೇಳಿದ್ರು ಹೇಳು, ನಮ್ಮ ರೈತರಿಗೆ ಕೇಳಿದ್ದೀನಿ,
ಎಲ್ಲ ಕಲ್ಕೊಂಡ್ಲಿ ಅಂತ ಹೇಳ್ತಾ ಇರೋದು. ಇಲ್ಲ ಯಾರನ್ನ ಬೈದ್ ಹೇಳೋರ, ಇಲ್ಲ ಅವ್ರನ್ನೇ ಆಗ್ಲಿ ಬೈದವ್ರ? ಹಂಗ್ ಮಾಡ್ಬೇಡ್ರಿ, ವರ್ಷ ಪೂರ್ತಿ ಸಾಕ್ರಿ.
ಕೆಟ್ಟ ಮಾತು
ಈಗ ಹೋದ ವರ್ಷ ನೋಡಿದ್ದೆತ್ತಿ ಈ ವರ್ಷ ಇಲ್ಲ, ಯಾಕಿಲ್ಲ? ಈಗ ಜಾತ್ರೆ ಮುಗೀತಾ ಇದ್ದಂಗೆ ಕೊಟ್ಬಿಡ್ತಾರ, ಅದೆಲ್ಲೆಲ್ಲಿಂದನೂ ಓದ್ತಾವ, ಸಾಕೋರು ಇರಲ್ಲ. ಸಾಕೋರು ಇಲ್ದಿದ್ದಾಗ ಎಲ್ಕೋತವೆ? ಕಷಾಯ ಕನೆಕ್ ತಾನೇ ಓದ್ತಾ ಇರೋದು. ಹಂಗಾಗ್ಬಾರ್ದು ಅಂತ ತಾನೇ ಹೇಳಿರೋದು.
ಇನ್ನೇನು ಹೇಳಿದ್ರೆ ಹೇಳು.
ಇನ್ನೇನೇನ ಹೇಳೈತಾ? ತಪ್ಪ ತಪ್ಪಾಗೇನ ಹೇಳೋರ? ಹೇಳಿಲ್ಲ ತಾನೆ.
ಅವನ ಅಪ್ಪನ ಕೊಟ್ಟಿರೋದು, ಅವನ ಅಮ್ಮನ, ಇದೆಲ್ಲ ಏನು ಬೇಕು ಏನು ಬೇಕು?
ಹಾ, ಕರೆಕ್ಟಾಗಿ ಅವ್ರ ಅಪ್ಪನ್ ಕುಟ್ಟಿರೋದಕ್ಕೆ ತೊಂಬತ್ತು ವರ್ಷ ಆಗಿರೋದ್ರು ಹಿಂಗೆ ಮೀ ಮೀಸೆ ಎತ್ಕೊ.
ತೊಂಬತ್ಮೂರರಾಗ ಇದ್ದೀನಿ, ತೊಂಬತ್ಮೂರರಾಗ ನನ್ನ ಮಗು ಸಾಕಿ ಹೆಂಗೆ ಸಾಕ್ತಾವ್ರೆ, ನಾನು ಅವನ್ ಸಾಕ್ತಾ ಇದ್ದೀನಿ.
ಹಾ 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 ಅವ್ರ ಅಪ್ಪನ್ ಕರೆಕ್ಟಾಗಿ ಹುಟ್ಟಿರೋದಕ್ಕೆ ಇನ್ನು ಹುಲಿ ಇದ್ದಂಗೆ ಇರೋದು.
ಇದಕ್ಕೇನು? ಹಾ, ಹುಲಿಯನ್ನು ಅಬ್ಬರಿಸ್ತಾ ಇದ್ದೀನಿ.
ಇವತ್ತು ಎತ್ತು ಇವತ್ತು ಹಂಗೆ ಇದ್ ಮಾಡಿರೋದು. ಆ ವರ್ಷಕ್ಕ ಇವು ಇಷ್ಟು ವಯಸ್ಕ ನಿಂತ್ಕೊಂಬಿಡ್ಲಿ ನೋಡೋಣ.
ಹಾಕು ಮೀಸೆ ಮೇಲೆ.
ಹಾ, ಬರ್ಲಿ, ಸಪ್ಲಮ್ನಾಗ ಬರ್ಲಿ, ಮಾತಾಡ್ಲಿ. ಇವಾಗ ಅಷ್ಟು ತಾಕತ್ತವಾಗಿದ್ರೆ ನನ್ನ ಹತ್ರ ಬಂದು ಮುಂದೆ ಬಂದು ಯಾಕೆ ಮಾತು ಮಾತಾಡ್ದು, ಯಾವ್ದೊಂದು ತಪ್ಪು ಮಾತು ಮಾತಾಡಿದ್ರೆ ಬಂದು ಮಾತಾಡು ನನ್ನ ಎದುರುಗ.
ಚಾಲೆಂಜ್ ಕರೆಸ್ತೀನಿ ಬಾ.
ಚಾಲೆಂಜ್ ಆಗಿ ಚಾಲೆಂಜ್ ಮಾಡಿ ಕರ್ಸು.
ಹ್ಮ್
ಯಾರು ತಪ್ಪು ಯಾರಿದು ಬಿಡಲ್ಲ, ನಾವಂತೂ
ರೈತ
ಆಮೇಲೆ
ಬಿಡಲ್ಲ.
ಬಾಂಧವ್ರನ್ನೆಲ್ಲ ಕರೀತೀನಿ ನಾನು.
ನಾನು
ಇನ್ನೊಂದು ವಿಚಾರ ಹೇಳ್ಬೇಕು, ನಾವ್ ಅವ್ರ ವಿಚಾರನೇ ಎತ್ಕೊಳಲ್ಲ.
ರೈತರನ್ನೆಲ್ಲ ಕರಿತೀನಿ. ಏ ಇಡೀ ಕರ್ನಾಟಕದಾಗಿರೋ ಎತ್ತು ಸ
ನಾವ್ ಬೆಳೀತಾ ಇದೀರಿ ಅಂತ ಅವ್ರಾಗ ಅವರೇ ಬಂದ್ ಕಾಲ.
ಇಡೀ ಕರ್ನಾಟಕ ರೈತರನ್ನೆಲ್ಲ ಕರೆಸ್ತಾ ಇದ್ದೀನಿ. ನನ್ನ ತಪ್ಪು ಯಾರ ತಪ್ಪು ಅನ್ನೋದು ಅಲ್ಲಿ ಕರೆಸ್ತಾ ಇದ್ದೀನಿ. ಬಂದ್ಬಿಡು ನನ್ನ ಎದುರುಗನ್ನಿ, ಬಂದು ನನ್ನ ಎದುರಿಗೆ ನಿಂತ್ಕೊ, ಆಮೇಲೆ ಮಾತು ಮಾತಾಡಿ ನಾವು ಯಾರು ತಪ್ಪು ಏನು ಅನ್ನೋದು ಅಲ್ಲಿ ಬಿಟ್ಟು ಬಿಡಲಿ.
ನಮ್ ರೈತರಿಗೆಲ್ಲಾರು ಎಲ್ಲಾರ್ನು ಕರ್ಸ್ಬಿಡೋಣ.
ಹಾಂ,
ಕರ್ಸ್ಬಿಟ್ಟು ಕೇಳಲಿ ಯಾರ ಭಯಗನ, ನಾವ್ ಯಾವ್ದನ ಎತ್ನ ಇಲ್ಲ ಇದು ಮಾಡಿದೀರ, ಡೌನ್ ಮಾಡಿದೀರ,
ಆಮೇಲೆ
ಇಲ್ಲ ಅವನ್ ಸುದ್ದಿ ನಾವ್ ಎತ್ತಿ ಏನೇನು ಮಾತಾಡಿ
ಇನ್ನೊಂದ್ ಮಾಡಿದೀರ, ಏನಾನ ಮಾಡಿದೀರನ ಕೇಳ್ಬಿಟ್ರು ಅವ್ರ ಕೈಗೇನೆ. ನಮ್ಮ ಮನೆಗೆ ಹೆಂಗಿರ್ತೈತಿ ಎತ್ತು ಅಂತ ನೀನು ನೋಡಿದ್ಯಾ, ಆ ಹೆಣ್ಣು ನೋಡವ್ರೆ, ಅವರು ನೋಡವ್ರೆ. ಪ್ರತಿಯೊಬ್ಬ ಎತ್ತವ್ರು ಮೈಸೂರವ್ರು ಆಗಿರ್ಬೋದು, ಹುಬ್ಳಿಯವ್ರು. ಮೊನ್ನೆ ಹುಬ್ಳಿಯವರು ಒಂದ್ ಗಾಡಿ ಮಾಡ್ಕೊಂಬಂದವ್ರು, ಟಿ ಟಿ ಮಾಡ್ಕೊಂಡು ಬಸ್
ಹಾ ಬಸ್ಸು.
ಅವನು ಫೋಟೋ ತೋರ್ಸ, ಫೋಟೋ ಫೋಟೋ ತೋರಿಸ್ಬೇಕು.
ಮಾಡ್ಕೊಂಡು ಮಿನಿ ಬಸ್ ಮಾಡ್ಕೊಂಡು ಎತ್ಕೊಂಬಂದು ಸನ್ಮಾನ ಮಾಡಿ ಎಲ್ಲಾರ್ಗು ನಮ್ಮೂರ್ ಎಲ್ಲಾರ್ಗು ಇದ್ ಮಾಡಿ ಪೇಟ ಕಟ್ಟಿ ಸನ್ಮಾನ ಮಾಡಿ, ಪಾಪ ಅಲ್ಲಿಂದ ಬರೀ ಸನ್ಮಾನ ಮಾಡ್ಬಿಟ್ಟು ಮೆರವಣಿಗೆ ನೋಡ್ಕೊಂಡು ಹೋಗಕ್ಕೆ ಬಂದವ್ರೆ.
ಲಾಸ್ಟ್ ಮೆರವಣಿಗೆವರೆಗೂ ಹೋಗಲ್ಲ.
ನಮ್ಗೆ ಅದೊಂದು ಸಾಕು. ನಿನ್ನಂತ ಒಂದ್ ಕೈಯಾಗ ಅದು ಇದು ಮಾತಾಡ್ಸ್ಕೊಳೋದು ಅವೆಲ್ಲ ನಮ್ಗೆ ಬೇಕಾಗಿಲ್ಲ. ಆಮೇಲೆ ಇದೇ ಲಾಸ್ಟ್ ಹೇಳ್ತಾ ಇದ್ದೀನಿ, ಇನ್ನೊಂದ್ಸಲಿ ನಮ್ ವಿಚಾರ ಏನಾನ ಬಂತ ಸೊರಗಲ್ಲಿ ಹೇಳಿರ್ತೀನಿ. ಇವಾಗ ಮೀಟ್ರ್ ಇದ್ರೆ ಬಂದ್ ಡೈರೆಕ್ಟ್ ಆಗಿ ಮಾತಾಡೋ, ಹಿಂದೆ ಎಲ್ಲ ಮಾತಾಡೋದು.
ಆಮೇಲೆ ಕುಂಬಳಕಾಯಿ ಕಳ್ಳ ಅಂದ್ರೆ ಯಾರ ಮುಖ ನೋಡ್ಕೊಳೋದು ಕೇಳು. ಕುಂಬಳ.
ಒಂದ್ಸಲಿ ಹೇಳಿದ್ದೆ ಕಾಲ್ ಕುಂಬಿಡ್ತು, ಇದು ಟ್ಯಾಟೋ ಹಾಕ್ಸ್ಕೊಂಡಿದ್ದೀನಿ ಅದು ಇದು ಅಂತ. ಆ ಎತ್ನ ಏನಮ್ಮ ಏನಪ್ಪ ಮಾಡ್ದೆ ನೀನು? ಗುಮ್ತಲ್ಲ, ಗುಮ್ಮಿದ ಎತ್ನ ನೀನ್ ಏನ್ ಮಾಡ್ದೆ? ಹಾ, ಅವೆಲ್ಲ ಏನ್ಕ ನಿನ್ ಕ ನನ್ ಕಣ್ ಮುಂದೆನೆ ಕೊಟ್ಟಿದ್ದೆ, ಎಲ್ಲಾರ್ಗೂ ಗೊತ್ತು. ನೀನ್ ಯಾರು ಕೊಟ್ಟೆ, ಕಣ್ ಮುಂದೆನೆ ಕೊಯ್ಸಿದ್ದು ಎಲ್ಲಾರ್ಗೂ ಗೊತ್ತು. ಅವೆಲ್ಲ ವಿಚಾರಗಳು ಏನಕ್ ಬೇಕಾ? ನಮ್ಮ ಮನೆಗೆ ಇವತ್ತುನು ಯಾರು ನನ್ನ ಕೇಳು, ಕಷಾಯಖಾನೆಗೆ ಒಬ್ಬನ್ ಕೊಟ್ಟಿದ್ರೆ ಸರಿ. ಮೊನ್ನೇನು ಅಷ್ಟೇ ನಾಲ್ಕು ಜೊತೆ ಕೊಟ್ರೆ ಏನೋ ಬಂತ ಏನೋ ಹೋಯ್ತು, ಇನ್ನ ಮೂವತ್ತು ನಲ್ವತ್ತು ಸಾವಿರ ಲಾಭ ಮಾಡ್ಬೋದಾಗಿತ್ತು. ಎಲ್ಲಾರ್ಗೂ ನಾವು ಯಾರೋ ಸಾಕ್ತೀನಿ ಅಂತ ಬಂದಿರೋದಕ್ಕೆ ಎತ್ತು ಕೊಟ್ಟಿದ್ದೀರಿ ನಾವು, ಸಾಕ್ಲಿ ಅವನು ಮೆರಗ್ಲಿ ಅಂತ. ನಾನು ಇವತ್ತು ಎರಡು ಜೊತೆ ಕೊಟ್ರೆ, ಎರಡು ಜೊತೆ ಎತ್ಕೊಂಡೋಗಿ ಎರಡು ದಿವ್ಸಕ್ಕೆ ಮಾರ್ಕೊಂಡವ್ರು ಲಾಭಕ್ಕೆ ಮಾರ್ಕೊಂಡು ಚೆನ್ನಾಗಿರ್ಲಿ, ಹಂಗಾಗಬೇಕೋ ಹೊರ್ತು ತಗೊಂಡೋಗಿ ಲಾಸ್ ಮಾಡ್ಕೊಳೋದಲ್ಲ.
ಅವತ್ತು ಬೆಂಗಳೂರು ಬೆಳಿಬೇಕಾಗಿದ್ದರೆ ಕೆಂಪೇಗೌಡರು ಫೋಟೋ ನಾವು ಇಕ್ಕೊಂತ ಇದ್ದೀವಿ. ಕೆಂಪೇಗೌಡರು ಅವತ್ತು ಹಳ್ಳಿಕಾರನ್ನ ಉಳಿಸ್ಬೇಕಂತೇಳಿ ಅವತ್ತೇ ಅಲ್ಲಿ ಉದ್ಘಾಟನೆ ಮಾಡಿದರು ಹಳ್ಳಿಕಾರನ್ನ. ನಾವೇನು ಮಾಡಿಲ್ಲ, ಅವ್ರು ಮಾಡಿದ್ದು. ಕೆಂಪೇಗೌಡರು ನಮ್ಮವ್ರು ಕೆಂಪೇಗೌಡರು ಮಾಡಿದ್ದಕ್ಕೆ ನಾವಿವತ್ತು ಹಳ್ಳಿಕಾರು ಹಳ್ಳಿಕಾರು ಅನಿಸ್ತಾ ಇದ್ದೀವಿ. ಅವತ್ತಿಗೆ ಅದನ್ನು ಅವತ್ತಿನಿಂದ ಹಳ್ಳಿಕಾರು, ಇವತ್ತೇನು ಹಳ್ಳಿಕಾರಲ್ಲ ಅದು. ಈಗ ಅರವತ್ತೆಪ್ಪತ್ತು ವರ್ಷನಿಕ ನಾನು ಸಫಲವನ್ನು ಮಾಡ್ತಾ ಇರೋದು, ನೀನು ಎಂಟತ್ತು ವರ್ಷನಿಕ ಸಫಲವನ್ನು ಮಾಡ್ತಾ ಇರೋದು.
ಎಂಟು ವರ್ಷದಿಂದ ನಾನಿನ್ನ ಹೊಸ್ದವಾಗ ವಸ್ತು ಅವಾಗ ಜಾತ್ರೆಗೆ ಹೋಗಿರೋದು. ಫಸ್ಟ್ನೇ ವರ್ಷನ ಎರಡನೇ ವರ್ಷನೇ ಇರ್ಬೇಕು. ನಮ್ಮ ತಾತ ಮಾಡ್ತಾ ಇದ್ರು, ನಾವು ಸ್ಕೂಲು ಕಾಲೇಜು ಅದು ಇದು ಮಾಡ್ಕೊಂಡಿದ್ರೆ ನನ್ಗೆ ಇವಾಗ ಗ್ಯಾಪ್ನ ಚೆನ್ನಾಗಿ ನಮ್ಮ ತಾತ ಹಿಂಗೆ ಕೂತಿದ್ದು ಚೇರ್ ಮೇಲೆ, ಹಿಂಗೆ ಬಂದ್ಬಿಟ್ಟು ಕಾಲ ಹತ್ರ ಕೂತ್ಕೊಂಡು ನಾನು ಅದೇ ಫಸ್ಟ್ ನೋಡಿರೋದು. ಅದೇ ವರ್ಷನೇ ಫೀಲ್ಡ್ಗೂ ಬಂದಿದ್ದತ್ತು. ಎಲ್ಲೇ ಕಾಲ ಹತ್ರ ಇದ್ದ, ಈಗ ಕೂತ್ಕೊಂಡಿದ್ದ, ಇನ್ನ ಮೀಸೆನೂ ಸರಿಯಾಗಿ ಬಂದಿರಲಿಲ್ಲ. ಅದೇ ವರ್ಷ ಬಂದಿರೋದು ಈಚ್ಕ ಫೀಲ್ಡ್ಕ. ಹಂಗಿದ್ದೋನ್ ಬಂದ್ ನೀನು ನಾನೇ ಎತ್ತು, ನಾನೇ ಹಳ್ಳಿಕಾರ್ ಬೆಳೆಸಿರೋದು. ನಾವು ಹಳ್ಳಿಕಾರ ಅಂತ ಇವಾಗ ಇಲ್ಲಪ್ಪ, ಆಯ್ತು ಹಳ್ಳಿಕಾರ ಅನ್ನೋದು ಗೊತ್ತೇ ಇಲ್ಲ. ನಾಟಿ ದನನ ಪಾಟಿ ದನ ಎಲ್ಲ ಕಟ್ಕೊಂತ ಇದ್ರ?
ಹ್ಮ್.
ಹಾ, ಅವ್ರು ನೋಡ್ಬಿಟ್ಟು ಯಾರನ್ನ ನಾವು ನಮ್ಮ ತಾತನೇ ನಾವು ನೋಡಿ ಏನನ್ನ ಕಟ್ಟಂಗಿದ್ರ ಇನ್ ಇನ್ ನಲ್ವತ್ತೈವತ್ತು ವರ್ಷ ಹಿಂದ್ಕೋಬೇಕು. ಹುಡುಗನಾಬೇಕಲ್ಲ ನಮ್ಮ ತಾತನ, ಈಗ ಆತನ ನೋಡಿ ಕಟ್ಬೇಕಂದ್ರೆ ಅದೊಂದನ್ನ ಅರ್ಥ ಮಾಡ್ಕೊಬೇಕು.
<laughs> ಹ್ಮ್.
ನಾನು ಚಿನ್ನ ಕೊಟ್ಟಿದ್ದು ನಾನು ಅಂತ ಹೇಳ್ದಲ್ಲ, ಎಂಬತ್ತು ಎಂಬತ್ತೊಂಬತ್ತು ಗ್ರಾಮ್ ನಾನು ಕೊಟ್ಟಿದ್ದು ಅಂತ ಹೇಳ್ದಲ್ಲ, ಅದು ಕೊಟ್ಟಿದ್ದು ನಮ್ಮ ಭರತ್ ಗೌಡ್ರು ಕೊಟ್ಟಿದ್ದು. ಆಮೇಲೆ ಚಿನ್ನಕ್ಕೋಸ್ಕರ ಯಾವನು ಎಂಬತ್ತೊಂಬತ್ತು ಗ್ರಾಮು ಎರಡೆರಡು ಗ್ರಾಮ್ ಕೊಟ್ಟರಲ್ಲಿ ಎಲ್ಲರಿಗೂ ರೈತರಿಗೆಲ್ಲ ಬಂದಿರೋರ್ಕ ಅವ್ರೇನು ಒಂದು ಮರ್ಯಾದೆ, ಒಂದು ಗೌರವ, ಏನೋ ಕರ್ದೈತೆ ಕರ್ದವ್ರೆ ಅಂತ ಹೋಗಿರ್ತಾರೆ. ನಿನ್ ಚಿನ್ನಕ್ಕ ರೈತರನ್ನೆಲ್ಲ ಎತ್ತು ಬಿಸಾಕ್ತಿ ಅಂದ್ರೆ ಏನ್ ರೈತರೆಲ್ಲ ಬಿಟ್ಟಕ್ ಬಿದ್ದವ್ರ? ಚಿನ್ನಕ್ಕೇನ ಬಿದ್ದವ್ರ? ಆ ಅಲ್ಲಿ ಸಗಣಿ ಇಕ್ತದ್ ನೋಡ, ಆ ಸಗಣಿನ ಶ್ರೇಷ್ಠ, ಚಿನ್ನನ ಶ್ರೇಷ್ಠ, ಚಗಣಿ ಸನೆ. ಅದೊಂದು ಅರ್ಥ ಮಾಡ್ಕೊಂಡಿರ. ಆಮೇಲೆ ನೀನೇನ ಕೊಟ್ಟ ಚಿನ್ನನ ಕೊಟ್ಟಿದ್ಯಾರು? ನೀನೇನಿಲ್ಲ, ನಿಮ್ಮ ನಿನ್ ನಿನ್ ಜೋಪಾಗಿರೋದು ಒಂದ್ ರೂಪಾಯಿ ಆಗ್ತಾ ಏನೋ ಮಾಡಿಸ್ದೆ, ಅದು ನಿನ್ ಮನ್ಸಾಗ ಇಕ್ಕ. ಯಾರೋ ಕೊಟ್ಟಿದ್ದು ಕೊಟ್ಟಿದ್ದು ಯಾರ್ಕೋ ಅಂತ ಎಲ್ಲಾರ್ಗೂ ಗೊತ್ತು. ಇಲ್ಲ ನಿಮ್ ಜೋಪಾಗಿಂದ ಏನೇನ ಹಾಕ್ತಾ ಹಾಕ್ಬಿಟ್ಟು ಏನೇನ ಯಾರು ಕೊಟ್ ಕೊಟ್ಟ ಕೊಟ್ಟಿಲ್ಲ ತಾನೆ, ಅದ್ ನಿಂದ್ ಏನೈತೋ ನೀನ್ ನೋಡ್ಕೊಂಡು ಹೋಗ್ಬೇಕು. ರೈತರು ಯಾರು ಬಿಟ್ಟಿಕ್ ಬಿದ್ದಿರಲ್ಲ ಇಲ್ಲಿ. ಇಲ್ಲ ಒಂದ್ ಗ್ರಾಮ್ ಎರಡು ಗ್ರಾಮ್ ಚಿನ್ನಕ್ಕೆ ಹೋಗಲ್ಲ. ಆಗ ಹಿಂಗ್ ಕೆಳಕಾಕ್ತಾರ ನೋಡ, ಆ ಹುಲ್ಲಾಗೆ ಹೊರ್ಟೋಗಿರ್ತದೆ. ಚಿನ್ನ ಕೊಟ್ಬಿಡ್ತೀನಿ ಅಂತ ಯಾರು ಎತ್ತು ಸಾಕ್ತಾ ಇಲ್ಲ ಇಲ್ಲಿ. ಅಷ್ಟಿಂದಾನು ಸಾಕ್ತಾರೆ. ಇವಾಗ ನಮ್ ಘಾಟಿನಾಗ ಬೆಳ್ಳಿ ಕೊಡ್ತಾರೆ, ಬೆಳ್ಳಿ ಇಷ್ಟಿಷ್ಟಪ್ಪ ತಪ್ಲೆಗಳು ಕೊಡ್ತಾರೆ ನಮ್ ಘಾಟಿನಾಗ. ಅದಕ್ಕೆ ಹೋಗಿ ಎಲ್ಲ ಸಾಕಲ್ಲ. ಈ ವರ್ಷ ನೋಡ್ದಲ್ಲಪ್ಪ, ಯಾವಪ್ಪ ಕಡಿಮೆ ಇರ್ತಿದ್ವು, ಹತ್ತು ಹತ್ತು ಜೊತೆ ಟಾಪ್ ಎತ್ ಕಟ್ಟಿದ್ರ ಎಲ್ಲ ಲಕ್ಷ ನೋಡ. ಆ ಕಡೆ ಲಾಸ್ಟ್ ಆರೂವರೆ ಲಕ್ಷ ಕೊಟ್ಬಿಟ್ಟು ಇನ್ನಂಗ ಆಮೇಲೆ ಯಾವ್ದೋ ಒಂದ್ ನೂರು ಐವತ್ತು ರೂಪಾಯಿ ಕಟ್ಟುಗಳು ಎತ್ಕೊಂಡು ಹಿಂಗ್ ಬಿಸಾಕ್ಬಿಟ್ಟು ಅಲ್ಲ ಸ್ವಾಮಿ ಹಾಕ್ಬಿಟ್ಟು ಬಂದಿರೋದು. ಒಂದೇ ಸಲ ಅಕೌಂಟ್ ಕೊಡ್ದ್ಬಿಟ್ಟು ಇಟ್ಕೊಂಡ್ ಬಂದಿರೋದು. ಅದ್ ನಮಗ್ ಗೊತ್ತು. ಒಂದ್ ರೂಪಾಯಿ ಸಾಲ ಇಲ್ದಿರ ಕ್ಲೀನ್ ಆಗಿ ಎಲ್ಲ ಒಂದ್ ಎತ್ತು ಆಗಿರ್ಬೋದು, ಒಂದ್ ರೂಪಾಯಿ ಸಾಲ ಇಲ್ಲ. ಈ ವರ್ಷ ಮೂವತ್ ನಲ್ವತ್ ಲಕ್ಷ, ಬರೀ ಮೂವತ್ ಲಕ್ಷ ಐದ್ ಜೊತೆ ನಮ್ಮ ಮನೆಗೆ ನಿನ್ನ ಐದ್ ಜೊತೆ ಮೂ ಇಪ್ಪತ್ತೈದು ಇಪ್ಪತ್ನಾಲ್ಕು ಇಪ್ಪತ್ತೈದು ಲಕ್ಷ ಕೊಟ್ಬಿಟ್ಟು ತಗೊಂಬಂದಿರೋದು ನಾವು. ಇನ್ನಂಗೆ ನೂರ್ ನೂರು ಐವತ್ತೈವತ್ತು ಕೊಟ್ಬಿಟ್ಟು ತಗೊಂಬಂದ್ಬಿಟ್ಟು ಶೋಕಿ ಮಾಡಕ್ಕೆಲ್ಲ ಬಂದಿರೋದು. ಇವತ್ತು ಸಪ್ಲಮ್ಮನ್ ಜಾತ್ರೆಗೆ ನಾಲ್ಕು ಜೊತೆ ಅವೆ, ಹೊಡ್ಕೊಂಬ ಯಾವ ಹೊಡ್ಕೊಂಬತ್ತಿ ಎಲ್ಲ ತಗಲ್ಸು ನೋಡೋಣ, ಚಾಲೆಂಜು ನಿಂಗೆ.
ಬೇಡ.
ಈಗ ನನ್ನ ಬಗ್ಗೆ ಏನಾದರೂ ಅಲ್ಲಿ ಇಲ್ಲಿ ಕೆಟ್ಟ ನುಡಿದು ಏನಾನ ನುಡಿಯೋದೇ ಆದರೆ ಇದೇ ಲಾಸ್ಟು, ಇದೇ ಕೊನೆ. ನನ್ನ ಸುದ್ದಿ ಅಂತೂ ಎಲ್ಲಿ ಉಸಿರು ಎಲ್ಲಿ ಬರಬಾರ್ದು. ಉಸಿರು ಬಂದರೆ ಮರ್ಯಾದೆ ಕಮ್ಮಿ ಆಗ್ತದೆ. ಏನು ಹೇಳು, ನಿನ್ನ ಸುದ್ದಿ ನಾನು ನಿಂತಾನೆ ಎತ್ತಿದ್ದೀನ?
ಅವ್ರ ಹೆಸರೇ ಎತ್ತಿಲ್ಲ ನಮ್ಮ ತಾತನ.
ಎತ್ತಿಲ್ಲ. ಅವ್ರ ಹೆಸರು ಎತ್ತಿದ್ದೀನ? ಹಾಕು, ನಿಮ್ಮ ನನ್ನ ಹೆಸರು ಎತ್ತಿದ್ರು ನೀನು ಹೆಂಗೆ ಹೇಳಿದೆ?
ಹಾ ಹಾ ಇಲ್ಲ, ಅವ್ರಿಗೂ ಅವ್ರ ಸಂಬಂಧ ಪದ ಬಗ್ಗೆ ಏನಾನ ಯಾವತ್ತನ ಯಾವ್ದಾನ ವಿಡಿಯೋದಾಗ ಏನಾನ ಹೇಳಿದೀರಾ?
ಯಾವನ
ಹೇಳಿಲ್ಲ ಅಲ್ಲ.
ಹೇಳಿದ್ರೆ ಹೇಳಿ, ಬರಲಿ, ಸಾವಿರಾರು ಜನ ಸೇರ್ಲಿ. ಅವನು ನಾನು ಸೇ ನನ್ನ ರೈತರು ಬರ್ತಾರೆ, ಅವನ ಬಗ್ಗೆನೂ ಬರಲಿ, ಎಷ್ಟು ಜನ ಬರ್ತಾರೆ. ನನ್ನ ಬಗ್ಗೆ ಅಂತೂ ಎಲ್ಲಿ ಸುದ್ದಿ ಬರ್ಕೂಡ್ದು, ಉಸಿರು ಬರಬಾರ್ದು. ನನ್ನ ಹಳ್ಳಿಕಾರ ಬಗ್ಗೆ ಏನಾದರೂ ಸುದ್ದಿ ಉಸಿರು ಎತ್ತಿದರೆ ಮರ್ಯಾದೆ ಇರಲ್ಲ. ಅಲ್ಲಿಗೆ ಮುಗಿತು, ಶಾಪ್ಟು ಮುಗಿಸ್ತು.